ನೋಡಿ ಸ್ನೇಹಿತರೆ, ಇದು ಫುಲ್ ಸರೌಂಡಿಂಗ್ ಜಾಗ ತೋರಿಸ್ಬೋದು. ನೋಡಿ, ರಾಮನಗರ ತರಕಾರಿ ಮಾರ್ಕೆಟ್ ಇದು. ನೋಡಿದ್ಯಲ್ವಾ, ಇದು ರಾಮನಗರ ತರಕಾರಿ ಮಾರ್ಕೆಟ್ ಸ್ನೇಹಿತರೆ. ತುಂಬಾ ಜನ ಓಡಾಡ್ತಾರೆ, ಯಾರು ಇವ್ರನ್ನ ಗಮನಿಸಿಲ್ಲ. ಎಷ್ಟು ಕ್ರಿಟಿಕಲ್ ಕಂಡೀಷನ್ ಇದೆ ಅಂದ್ರೆ ಕೈ ಶೇಕ್ ಮಾಡ್ತಾರೆ, ಕೈ ನಡುಗುತ್ತೆ, ಕೈ ಫುಲ್ ನಡುಗುತ್ತೆ ಕೈ. ನೋಡಿ, ಇವ್ರು ಎಷ್ಟ್ ದಿನ ಇರ್ತಾರೆ ಅಂತ ಗೊತ್ತಿಲ್ಲ, ತುಂಬಾ ಕ್ರಿಟಿಕಲ್ ಕಂಡೀಷನ್ ಅಲ್ಲಿ ಇದ್ದಾರೆ. ಇವಾಗ ನಮ್ಮ ಆಶ್ರಮ ಕರ್ಕೊಂಡ್ ಹೋಗ್ಬೇಕು ಅಂತ ನಾವು ಬಂದಿದೀವಿ. ಯಾರೋ ಫೋನ್ ಮಾಡಿ ಹೇಳಿದ್ರು ಪಾಪ, ಸೊ ಹಾಗಾಗಿ ಇಲ್ಲಿ ಬಂದಿದೀವಿ. ನಾಯಿ ಇಲ್ಲೇ ವಾಸ ಮಾಡ್ತಾ ಇದೆ, ಇವ್ರು ಇಲ್ಲೇ ವಾಸ ಮಾಡ್ತಾ ಇದಾರೆ. ಇಲ್ಲಿ ನೊಣ ಎಲ್ಲ ಮುಟ್ಟುತ್ತಾ ಇದೆ, ಒಂದ್ ವಾರದಿಂದ ಇಲ್ಲೇ ಗಲೀಜ್ ಮಾಡ್ಕೊಂಡಿದ್ದಾರೆ. ಇವ್ರು ಚಟ್ಟಿ ಕೂಡ ಹಾಕಿಲ್ಲ. ಅಂದ್ರೆ ಲೆಕ್ಕ ಹಾಕಿ ತರಕಾರಿ ಮಾರ್ಕೆಟ್ ಅಲ್ಲಿ ಜನ ಡೈಲಿ ಪಿತಿ ಪಿತಿ ಅಂತ ಓಡಾಡ್ತಾ ಇರ್ತಾರೆ. ಆದ್ರೆ ಇಂಥ ವ್ಯಕ್ತಿನ ಯಾರು ಗಮನಿಸಿಲ್ಲ. ಆದ್ರೆ ದೇವ್ರ ಕೃಪೆಯಿಂದ ನಾವ್ ಇಲ್ಲಿ ಬಂದಿದೀವಿ, ಇವ್ರನ್ನ ರೆಸ್ಕ್ಯೂ ಮಾಡ್ಕೊಂಡು ಕರ್ಕೊಂಡ್ ಹೋಗ್ಬೇಕು ಅಂತ. ನೋಡೋಣ, ಪೊಲೀಸ್ನವ್ರು ಬರ್ತಾರೆ, ಅವ್ರು ಬಂದು ಏನ್ ಹೇಳ್ತಾರೆ. ಅವ್ರೇನಾರ ನಮ್ಮ ಆಶ್ರಮ ಕರ್ಕೊಂಡ್ ಹೋಗಕ್ಕೆ ಲೆಟರ್ ಅನ್ನ ಏನೋ ಇಶ್ಯೂ ಮಾಡಿದ್ರೆ ಲೆಟರ್ ತಗೊಂಡು ಪರ್ಮಿಷನ್ ಮೇಲೆ ಕರ್ಕೊಂಡು ಹೋಗ್ತೀವಿ ಇವ್ರನ್ನ. ಏನಾದ್ರೂ ಅವ್ರು ಲೆಟರ್ ಕೊಟ್ಟಿಲ್ಲ, ಅವ್ರ ಫ್ಯಾಮಿಲಿ ಅವ್ರ ಜೊತೆ ಸೇರಿಸ್ತೀನಿ ಅಂದ್ರೆ ಮತ್ತೆ ಇವ್ರ ಲೈಫ್ ಹಿಂಗೇನೆ ಸ್ಪಾಯ್ಲ್ ಆಗುತ್ತೆ. ನೋಡೋಣ, ಪೊಲೀಸ್ನವ್ರು ಬರ್ತಾರೆ, ನಾನ್ ನಿಮ್ಗೆ ಮುಂದೆ ತಿಳಿಸ್ತೀನಿ.
ಹಣೆ ಬರಹ ಬರೆದನೆ ಆ ಬ್ರಹ್ಮ, ನೆತ್ತರು ಅಂಟಿದ ಕೈಗಳಲ್ಲಿ ಗಗನದಿ ಅಡಗಿರುವ ನಗುವನು ಅಳಿಸಿರುವ ದೇವರು ಅನ್ನುವ.
ನೋಡಿ ಸ್ನೇಹಿತರೆ, ಇವ್ರಿಗೆ ಬಾತ್ರೂಮ್ಗೆ ಹೋಗಕ್ಕೆ ಅರ್ಜೆಂಟ್ ಆಗಿದೆ, ಆಟೋದಲ್ಲಿ ಕೂತಿದ್ದಾರೆ ಈಗ. ಅಲ್ಲಿ ಸ್ಟೇಷನ್ ಅಲ್ಲಿ ಬೇಗ ಲೆಟರ್ ಇಶ್ಯೂ ಮಾಡಿದ್ರೆ ಕರ್ಕೊಂಡು ಹೋಗ್ಬೋದು, ಅವ್ರು ಇನ್ನೂ ಪ್ರೋಸೆಸ್ ಅಲ್ಲಿ ಇದ್ದಾರೆ. ಸೊ ಇವಾಗ ಬಾತ್ರೂಮ್ಗೆ ಹೋಗ್ತೀನಿ ಅಂತ ಇದ್ದಾರೆ. ಇವ್ರು ಯಾರು ಹಿಡ್ಕೊಳಕ್ ಆಗ್ತಾ ಇಲ್ಲ, ಆ ಸ್ಥಿತಿನಲ್ಲಿ ಇವ್ರಿದ್ದಾರೆ. ಹಾಗಾಗಿ ಈ ವಿಡಿಯೋ ಮಾಡ್ತಾ ಇದ್ದೀನಿ ನೋಡಿ. ಅವ್ರ ಮಗಂಗೆ ಇವ್ರ ಅಣ್ಣಂಗೆ ಕಾಲ್ ಮಾಡ್ತಾ ಇದ್ದೀನಿ, ಕಾಲ್ ಪಿಕ್ ಮಾಡ್ತಾನೆ ಇಲ್ಲ ಇವರು. ಈಗ ಇವ್ರ ತಾಯಿನೂ ಫೈಂಡ್ ಔಟ್ ಮಾಡಕ್ ಆಗ್ತಾ ಇಲ್ಲ, ಹುಡ್ಕಕ್ ಆಗ್ತಾ ಇಲ್ಲ. ಹಾಗಾಗಿ ಇವಾಗ ಲೆಟ್ರ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಲೆಟ್ರ್ ತಗೊಂಡು ನಾನು ಇವಾಗ ಕಾಣ್ತೈತಾ ಮಗ?
ಕಾಣುತ್ತೆ ಸ್ವಲ್ಪ ತನಕ.
ನೋಡಿ ಸ್ನೇಹಿತರೆ, ಇವಾಗ ಬಂದ್ವಿ ಐಜೂರ್ ಪೊಲೀಸ್ ಸ್ಟೇಷನ್ ಹತ್ರ. ಇವ್ರ ಪರಿಸ್ಥಿತಿ ಹೇಗಿದೆ ಅಂದ್ರೆ ಆಟೋದಿಂದ ಕೆಳಗಡೆ ಇಳ್ಸಕ್ಕೂ ಭಯ ಆಗ್ತಾ ಇದೆ, ಆ ತರ ಇದೆ. ಮೇನ್ ಏನಪ್ಪಾ ಅಂದ್ರೆ ಇವಾಗ ಅವ್ರ ಅಣ್ಣ ಅವ್ರ ನಂಬರ್ ಸಿಕ್ಕಿದೆ, ಅವ್ರು ಕಾಲ್ ಮಾಡಿದ್ವಿ, ಅವ್ರು ಕಾಲ್ ನ ಪಿಕ್ ಮಾಡ್ತಾ ಇಲ್ಲ. ನಮ್ಗೂ ಏನ್ ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ. ಬಟ್ ಅಡ್ರೆಸ್ ಎಲ್ಲ ಕರೆಕ್ಟ್ ಆಗಿ ಹೇಳ್ತಾ ಇದಾರೆ. ಇವ್ರ ಸ್ಥಿತಿ ಏನಪ್ಪಾ ಅಂತ ಅಂದ್ರೆ ಕಿಡ್ನಿ ಎಲ್ಲ ಹೋಗಿದೆಯಂತೆ, ಇಷ್ಟು ದಿನ ಕುಡ್ದು ಕುಡ್ದು ಮನೆ ಬಿಟ್ಟು 7 ವರ್ಷ ಆಗಿದೆಯಂತೆ. ತಾಯಿ ಇದಾರಂತೆ, ಅಣ್ಣ ಇದಾರಂತೆ, ಮನೆ ಇದೆಯಂತೆ, 2 ಎಕರೆ ಜಮೀನ್ ಇದೆಯಂತೆ, ಎಲ್ಲ ಇದೆಯಂತೆ, ಎಲ್ಲ ನೀಟಾಗಿ ಹೇಳ್ತಾರೆ. ಚನ್ಮನಹಳ್ಳಿ ಅವರಂತೆ, ರಾಮನಗರದ ಹತ್ರ. ದಯವಿಟ್ಟು ಈ ವಿಡಿಯೋನ ಅವ್ರ ಮನೆಯವ್ರಿಗೆ ತಲುಪಬೇಕು ಈ ವಿಡಿಯೋ, ಆ ತರ ಶೇರ್ ಮಾಡಿ. ಸ್ನೇಹಿತರೆ, ಬಂದಿದೀವಿ ಐಜೂರ್ ಪೊಲೀಸ್ ಸ್ಟೇಷನ್ ಇಂದ ಲೆಟರ್ ಇಶ್ಯೂ ಮಾಡಿದ್ದಾರೆ ಕರ್ಕೊಂಡು ಹೋಗ್ಲಿಕ್ಕೆ. ಯಾಕೆಂದ್ರೆ ಇವ್ರ ಸಿಚುವೇಶನ್ ಅಷ್ಟೇ ಎಮರ್ಜೆನ್ಸಿ ಇದೆ, ಹಾಗಾಗಿ ಲೆಟರ್ ಇಶ್ಯೂ ಮಾಡಿರೋದು. ನಾನು ಇವ್ರ ಬಾಡಿ ಫುಲ್ ತೋರಿಸ್ತೀನಿ ಹಾಸ್ಪಿಟಲ್ ಅಲ್ಲಿ ಯಾವ ತರ ಇದೆ ಅಂತ ಅಂದ್ರೆ. ಹಾಗಾಗಿ ಈಗ ಹಾಸ್ಪಿಟಲ್ಗೆ ಹೋದ ತಕ್ಷಣ ಇವ್ರ ಬಾಡಿ ಸಿಚುವೇಶನ್ ನಿಮ್ಗೆ ತೋರಿಸ್ತೀನಿ ನಾನು. ಈಗ ಹೊರಡ್ತಾ ಇದೀವಿ ಹಾಸ್ಪಿಟ್ಲಿಗೆ ಸ್ನೇಹಿತರೆ.